ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಪತ್ರಿಕೆಗೋಷ್ಠಿ ಕರೆದಿದ್ರು.
ಶ್ರೀನಿವಾಸ್ ಸರ್ ಮುಂದಕ್ಕೆ ಬರ್ರಿ.
ಆ ಪತ್ರಿಕೆಗೋಷ್ಠಿ ಇವತ್ತು ನಮಗೆ ಭಾಳ ಏನಂದರೆ, ನಮ್ಮ ಸಮಾಜದವರೇ ಕೂತ್ಕೊಂಡು ರಾಮುಲು ಅವ್ರನ್ನ ಹೆಸರು ಕೆಡಿಸ್ತಕ್ಕಂಥ ನಮ್ಮ ಸಮುದಾಯದವರೇ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಭಾಳ ನಾಚಿಕೆಗೇಡು ಸಂಗತಿ ನಾಚಿಕೆಗೇಡು ಸಂಗತಿ.
ಸ್ವಲ್ಪ ಜೋರು ಜೋರು ಮಾತಾಡ್ಬೇಕು.
ಯಾಕೆ ಹೇಳ್ಬೇಕಂದ್ರೆ, ನಿನ್ನೆ ನಮ್ಮ ಒಂದು ಸಮುದಾಯದ ಗಂಗಾವತಿ ನಾಯಕ ಪತ್ರಿಕಾಗೋಷ್ಠಿ ನಡೆಸಿದ ಸರ್ ರೆಡ್ಡಿ ಜನಾರ್ದನ್ ರೆಡ್ಡಿ ಸರ್ ಬಗ್ಗೆ ಮಾತಾಡಿದರು. ಮಾತಾಡ್ತಾ ನೋಡಿದರೆ ಗಂಗಾವತಿ ವಾಲ್ಮೀಕಿ ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದು ನಮಗೆ ಒಂಥರ ಕೋಲಾಹಲ ಸೃಷ್ಟಿಯಾಯಿತು. ಯಾಕಪ್ಪ ಅಂತಂದರೆ, ಇವತ್ತು ಪ್ರೆಸ್ ಮೀಟ್ ಮಾಡಿದರು ನಿನ್ನೆ ನಾಯಕ ಸಮಾಜದ ಸಮುದಾಯದ ಎಲ್ಲರೂ ಜನಾರ್ದನ್ ರೆಡ್ಡಿ ಗೆಲ್ಸಿದ್ವಿ ಅಂತ ಹೇಳಿದ್ರು ನಿನ್ನೆ ಕೆಲವು ನಮ್ಮ ನಾಯಕರು. ಅವತ್ತಿನ ಚುನಾವಣೆ ಸಂದರ್ಭದಾಗ ಅವ್ರು ಯಾರು ಜನಾರ್ದನ್ ರೆಡ್ಡಿ ಸರ್ ಮತ್ತು ಬಂದಿದ್ದಿಲ್ಲ, ಜೊತೆಗೆ ಅವ್ರು ಯಾರೂ ಬಂದಿಲ್ಲ. ಚುನಾವಣೆ ನೇತೃತ್ವ ತಗೊಂಡರೆ ನಾವು ಓನ್ಲಿ ನಾಯಕ ಸಮುದಾಯ ಅಷ್ಟೇ ಪಾತ್ರ ಮಾಡಿಲ್ಲ, ಎಲ್ಲ ಸಮುದಾಯದವರು ಪಾತ್ರ ಇದೆ. ಯಾಕಂದರೆ ನಾವು ನಮ್ಮ ಸಮಾಜವನ್ನು ಮುಖ್ಯವಾಹಿನಿ ತರಬೇಕು ಹೊರತು ಆ ಸಮಾಜಕ್ಕೆ ಕಳಂಕ ತರುವಂಥದ್ದು ಯಾವ ಹೇಳಿಕೆಯನ್ನು ಕೊಡಬಾರ್ದು. ಯಾಕಂದರೆ ಎಲ್ಲ ಸಮಾಜದವರು ಜನಾರ್ದನ್ ರೆಡ್ಡಿ ಅವರಿಗೆ ಮತವನ್ನು ಹಾಕಿದ್ದಾರೆ. ಜೊತೆಗೆ ನಮ್ಮ ಸಮಾಜನೂ ಕೂಡ ನಾವು ನೇತೃತ್ವವನ್ನು ತಗೊಂಡು ಜನಾರ್ದನ್ ರೆಡ್ಡಿ ಅವರನ್ನು ಗೆಲ್ಲಿಸಿದ್ದೀವಿ. ಅದು ಬಿಟ್ಟು ನಮ್ಮ ಸಮಾಜದನೇ ಗೆಲ್ಲಿಸಿದ್ದೀವಿ ಅನ್ನೋದು ಒಂದು ಕಲ್ಪನೆ ಇರಬಾರ್ದು. ಯಾಕಂದರೆ ಎಲ್ಲ ಸಮಾಜದವ್ರಿಗೂ ಇವತ್ತು ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಜನಾಂಗದವ್ರು ಇದ್ದಾರೆ. ಅವರೆಲ್ಲರೂ ಹಾಕಿದ ಎಪ್ಪತ್ತು ಸಾವಿರದ ಮೇಲೆ ಓಟ್ ತಗೊಂಡಿದ್ದೇವೆ ನಾವು. ನಮ್ಮ ಎಂಬತ್ತು ಸಾವಿರ ಓಟಂತೂ ಇಲ್ಲ. ನಮ್ಮ ಸಮಾಜದ ಎಲ್ಲರೂ ಬಂದು ನಾವು ಕೆಲಸ ಮಾಡಿದ್ವಿ. ನಿನ್ನೆಂತೂ ಕುಂದರಂತೂ ಯಾರು ಜನಾರ್ದನ್ ಪರವಾಗಿ ಕೆಲಸ ಮಾಡಿಲ್ಲ. ಅವತ್ತು ಕೂಡ ಅವರು ವಿರುದ್ಧವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇವತ್ತಿಗೂ ಕೂಡ ಅವರು ವಿರುದ್ಧವಾಗಿ ಹೇಳಿಕೆ ಕೊಡ್ತಾರೆ. ಮತ್ತು ಜನಾರ್ದನ್ ರೆಡ್ಡಿ ಮತ್ತು ರಾಮು ಸರ್ ವಿಷಯದಾಗಿ ಜನಾರ್ದನ್ ರೆಡ್ಡಿ ಅವರು ಚುನಾವಣೆ K R P P ಪಕ್ಷ ಕಟ್ಟಿದಾಗ ತಮ್ಮ ಹೆಂಡತಿನ ಕೆಲಸಕ್ಕಾಗಿಲ್ಲ ಅಂತ ಹೇಳಿದರು. ನಾನು ಅವ್ರಿಗೊಂದು ಪ್ರಶ್ನೆ ಮಾಡ್ತೇನೆ. ಜನಾರ್ದನ್ ರೆಡ್ಡಿ ಪಕ್ಷ ಕಟ್ಟಿದ್ದು ಮೂರು ತಿಂಗಳ, ಮೂರುವರೆ ತಿಂಗಳದ ಕಾಲ, ಬಹಳ ಸಮಯ ಅಭಾವ ಇತ್ತು ಮತ್ತು ಆ ಜಿಲ್ಲೆಗೆ ಅವರಿಗೆ ಅನುಮತಿ ಇದ್ದಿಲ್ಲ ಹೋಗೋಕ್ಕೆ. ಅಂಥ ಸಂದರ್ಭದಲ್ಲಿ ಗಂಡನ ಕಷ್ಟ ಬಂದಂಥ ಸಂದರ್ಭದಲ್ಲಿ ಗಂಡನಿಗೆ ಶಕ್ತಿಯಾಗಿ ತುಂಬಕ್ಕೆ ಹೊರಬಂದು, ಮನೆಯಿಂದ ಹೊರಬಂದು ಒಬ್ಬ ಮಹಿಳೆ ಒಂಟಿಯಾಗಿ ಹೋರಾಟ ಮಾಡಿ ಐವತ್ತು ಸಾವಿರ ಮತ ತಗೊಳೋದು ಅಂತ ಅಂತ ಸುಲಭದ ವಿಷಯ ಅಲ್ಲ. ಒಬ್ಬ ಒಬ್ಬ ಮಹಿಳೆ ಒಬ್ಬೇ ಒಬ್ಬ ಒಂಟಿಯಾಗಿ, ಪತ್ನಿ ಪತಿ ಇಲ್ಲ, ಜಿಲ್ಲೆಯಿಂದ ಹೊರಗಡೆ ಇದ್ದಾನೆ, ಒಬ್ಬಂಟಿಯಾಗಿ ಹೋರಾಡಿ ಐವತ್ತು ಸಾವಿರ ಮತ ತಗೊಳೋದು ಅಷ್ಟು ಸುಲಭ ವಿಷಯ ಏನಲ್ಲ. ಆಮೇಲೆ ಪಿ ಎಸ್ ಆರ್ ಕಟ್ಟಿದಾಗೆ ಹೇಳಿದರು, ಇನ್ನೊಂದು ವಿಷಯ ಹೇಳಿದರು, ಕಟ್ಟಿ ಒಂದೇ ಗೆದ್ದಿದ್ದಾರೆ, ಅವಾಗ ಬಿ ಎಸ್ ಆರ್ ಕಟ್ಟಿದವರು ನಾಲ್ಕು ಗೆದ್ದಿದ್ದೀವಿ ಅಂತ, ಆರು ಗೆದ್ದಿದ್ರು ಅಂತೇಳಿ. ನಾನು ಅವ್ರಿಗೆ ಪಡ್ತೇನೆ. ಜನಾರ್ದನ್ ರೆಡ್ಡಿ ಅವರು ಜೈಲಿನ ಸಂದರ್ಭದಲ್ಲಿ ಅವರೇನು ಬಿ ಎಸ್ ಆರ್ ಪಕ್ಷ ಕಟ್ಟಿರಲ್ಲ, ಆ ಬಿ ಎಸ್ ಆರ್ ಪಕ್ಷಕ್ಕೆ ಸಂಪನ್ಮೂಲ ಎಲ್ಲಿಂದ ಬಂತು? ಇವತ್ತು ನಾನು ನಮ್ಮ ಸಮಾಜ ಮುಖಂಡರಿಗೆ ನಾನು ಕೇಳ್ತೀನಿ, ಜನಾರ್ದನ್ ರೆಡ್ಡಿ ಅವ್ರನ್ನ ನಾವು ಕರ್ಕೊಂಡ್ಬರ್ತೀವಿ. ಇಲ್ಲಿ ಕುಂತಂತ ನಮ್ಮೆಲ್ಲ ಯುವಕರು ಹೋಗಿ ಜನಾರ್ದನ್ ರೆಡ್ಡಿ ಕರ್ಕೊಂಡ್ಬಂದು ಹುಲಿಗಿಯಲ್ಲಿ ಅವರು ರಾಮುಲನ್ನು ಕರ್ಕೊಂಬರ್ಲಿ. ಮುಂಡ್ರಾಬಾದ್ ಹುಲಿಗಿ ದೇವಸ್ಥಾನ ಇದೆ, ನಮ್ಮ ತಾಯಿ ಮುಂದ ಪ್ರಮಾಣ ಮಾಡಲಿ, ರೆಡ್ಡಿಯವರ ಸಂಪನ್ಮೂಲಗಳಿಂದ ನಾನು ಬೆಳೆದಿನೋ, ಅವರ ಜೊತೆ ನಾನು ಬೆಳೆದಿನೋ ಬೆಳೆದಿಲ್ಲೋ ಅನ್ನೋ ಅವ್ರು ಪ್ರಮಾಣ ಮಾಡಲಿ. ರಾಮುಲು ಸರ್ ಇವರೆಲ್ಲ ಕರ್ಕೊಂಬಂದು ನಾವು ಜನಾರ್ದನ್ ರೆಡ್ಡಿ ಕರ್ಕೊಂಬಂದು ಪ್ರಮಾಣ ಮಾಡಿಸ್ತೀವಿ. ತಾವೆಲ್ಲ ನಾಲ್ಕರಲ್ಲಿ ಮೊಳಕಾಲ್ಮೂರು ಗೆದ್ದು, ಅಲ್ಲಿ ತಿಪ್ಪೇರೆಡ್ಡಿ ಅವರು ಮತ್ತು ಬಳ್ಳಾರಿಯಲ್ಲಿ ಮತ್ತು ಕಂಪ್ಲಿಯಲ್ಲಿ ಮತ್ತು ಕುರ್ಚಿ ಕುರ್ಚಿಯವರು ಈಗಾಗಲೇ ರಾಜೀವ್ ಸರ್ ಹೇಳಿ, ಯಾರಾದರೂ ಕೇಳ್ಬೋದು ಯಾರಿಂದ ಗೆದ್ರು ಯಾರಿಂದ ಇಲ್ಲ ಅಂತ, ಅವರವರ ವೈಯಕ್ತಿಕವಾಗಿ ಇರ್ತಾ ಇದ್ದಾರೆ. ಜೊತೆಗೆ ರೆಡ್ಡಿ ಸರ್ ರಾಮುಲು ಅವ್ರು ಬೆಳೆಸಿಲ್ಲ ಅನ್ನೋದು ಇವ್ರು ಏನು ಹೇಳ್ತಾ ಇದ್ದಾರೆ, ಅವ್ರು ಯಾರು ಇಡೀ ಬಳ್ಳಾರಿ ಜನಾಂಗಕ್ಕೆ ಇವತ್ತು ಸ್ವತಃ ರಾಮುಲರೇ ಹೇಳಿಕೆ ಕೊಡ್ತಾ ಇಲ್ಲ. ಹೇಳಿಕೆ ಎಲ್ಲಾದ್ರೂ ಕೊಟ್ಟರೆ ಅವತ್ತೊಂದು ವಿಷಯ ನಡೀತು, ಎಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಂಡೂರು ಚುನಾವಣೆಯಲ್ಲಿ ರಾಮುಲು ಅವರ ಸೋಲಕ್ಕೆ ಕಾರಣ ಅಂತ ಎಲ್ಲಾದರೂ ಒಂದು ವಿಡಿಯೋ ಕ್ಲಿಪ್ ಇದೆಯಾ? ಎಲ್ಲೂ ಹೇಳೇ ಇಲ್ಲ ಜನಾರ್ದನ್ ರೆಡ್ಡಿ ಅವರು. ಸಮಾಜಕ್ಕೆ ಅಪಮಾನ ಆಗಿದೆ. ಸಮಾಜ ನಾನೊಂದು ವಿಷಯ ಕೇಳ್ತೀನಿ, ಇದೇ ಪಂಪಾ ಸರೋವರದಲ್ಲಿ ರಾಮುಲು ಅವರ ಒಂದು ಗುಡಿ ಸಂದರ್ಭ ಅಭಿವೃದ್ಧಿ ಮಾಡ್ಬೇಕಂತ ಬಂದರು. ಅವತ್ತು ಅವ್ರಿಗೊಂದು ಕೆಲವು ಮುಖಂಡರು ಇಲ್ಲಿಯವರೇ ಒಂದು ಆಪಾದನೆಯನ್ನು ಮಾಡಿದ್ರು, ನಿಧಿ ತಾಯಿಗೆ ಬಂದಾರೆ ಅದು ಬಂದಾರೆ ಅಂತ ಹೇಳಿದರು. ಆವಾಗ ಎಲ್ಲಿ ಹೋಗಿತ್ತು ಸಮಾಜ? ಅವರ ಬಗ್ಗೆ ಕೆಟ್ಟ ಅವಹೇಳನ ಹೇಳಿಕೆ ಕೊಡುವಾಗ ಸಮಾಜದ ವ್ಯಕ್ತಿ ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಬಗ್ಗೆ ಕಳಂಕ ತರಂತ ಕೆಲವು ಜನ ಹೇಳಿದ್ರಲ್ಲ, ಅವಾಗ ಎಲ್ಲಿ ಹೋಗಿತ್ತು ಸಮಾಜ? ಅವ್ರ ಪರವಾಗಿ ಯಾಕೆ ನಿಲ್ಲಲಿಲ್ಲ? ಅವತ್ತು ನಿಂತದ್ದು ಇದೇ ಯುವಕರ ಪಡೆನೇ, ರಾಮುಲು ಪರವಾಗಿ ಹೋಗಿ ಅವತ್ತು ಇದೇ ಇಲ್ಲಿ ಕುಂತಂತ ಯುವಕರ ಪಡೆನೇ ಹೋಗಿ ಅವತ್ತಿನ ನಾವುಗಳು ನಮ್ಮ ಕೆಲವು ಯುವಕರು ಹೋಗಿ ಅಲ್ಲೇ ಕುಂತ್ಕೊಂಡು ವಿಡಿಯೋ ಮಾಡಿ ಬಿಟ್ಟಿದ್ರು. ಕೆಲವರು ಇಲ್ಲಿ ಗಂಗಾವತಿಯವರೇ ಅವರ ಹೆಸರನ್ನ ಕೆಡಿಸ್ಬೇಕಂತ ಈ ತರ ಮಾಡ್ತಾ ಇದ್ದಾರೆ ಅಂತ. ಅವತ್ತು ಯಾರು ಮುಖಂಡರು ಯಾರು ಬರಲಿಲ್ಲ. ಯಾಕೆ ಬರಲಿಲ್ಲ? ಸಮಾಜ ಅವತ್ತಿರ್ಲಿಲ್ವ? ಇವತ್ತು ರಾಜಕಾರಣಕ್ಕೆ ಅವರ ಒಬ್ಬರ ವೈಯಕ್ತಿಕ
ಅಲ್ಲ, ವಾಸ್ತವಿಕವಾಗಿ ಈಗ ಆತ ಸಮ
ನಮ್ಗೆ ಬಹಳಷ್ಟು ಅವರ ಮಧ್ಯೆ ಸ್ನೇಹವನ್ನು ಬೆಳೆಸ್ಕೊಂಡಿದ್ದಾರೆ, ವ್ಯವಹಾರನೂ ಮಾಡಿದ್ದಾರೆ. ಅದು ಏನೋ ಒಂದು ಸಣ್ಣ ಪುಟ್ಟ ಆಗಿದ್ದಾವೆ.
ಅಲ್ಲ.
ಇವ್ರು ನಮ್ಮವ್ರು ಯಾಕೆ ಅದನ್ನ ಜಾತಿಗೆ ಅಂಟಿಸ್ತಾ ಇದ್ದಾರೋ ಗೊತ್ತಿಲ್ಲ. ಒಂದು ಕೆಲವು ಜನ ಕಾಂಗ್ರೆಸ್ ಮುಖಂಡರು, ನಾನು ಒಂದು ವಿಷಯ ಹೇಳ್ಬಿಡ್ತೀನಿ, ಮೊನ್ನೆ ಜಿಲ್ಲೆಯಲ್ಲಿ ಕುಂತಂತ ಕಾಂಗ್ರೆಸ್ ಮುಖಂಡರು ಕಾಟಿಗೆಯಲ್ಲಿ ಕೆಲವು ಜನ ಮಾಡಿದ್ರು. ನಮ್ಮ ಜನ ನಮ್ಮವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾವು ನಮ್ಮವ್ರನ್ನೇ ನಾವು ತುಳಿತಾ ಇದೀವಿ, ಸಮಾಜನ ಅವ್ರಿಗೆ ಟಚ್ಚಿ ಅವರಿಗೆ ಸಮಾಜನ ಅಂಟಚ್ಚಿ ಈಗ ಸತೀಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಜಗಳ ನಡೀತಾ ಇದೆ. ಅಲ್ಲಿ ಯಾಕೆ ಸಮಾಜ ತಗಂತ ಇಲ್ಲ? ಅವ್ರು ಯಾರಾದ್ರೂ ಸತೀಶ್ ಜಾರಕಿಹೊಳಿ ಸಮಾಜವನ್ನು ಉಪಯೋಗ ಮಾಡ್ಕೊಂಡ್ರ, ಅಥವಾ ಜನ ಯಾರು ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರನ್ನ ಎತ್ತಿಗಟ್ಟಿದ್ರ ಯಾರ ಮೇಲೆ ಸತೀಶ್ ಜಾರಕಿಹೊಳಿ? ಅಲ್ಲಿ ಯಾವುದೂ ಆಗಿಲ್ಲ. ಸಿದ್ದರಾಮಯ್ಯ ಮತ್ತು ಜನಾರ್ದನ್ ರೆಡ್ಡಿ ಮಧ್ಯೆ ನಡೀತಾ ಇತ್ತು. ಅವತ್ತಾರು ಸಿದ್ದರಾಮಯ್ಯ ಕುರುಬ ಜಾತಿಯನ್ನು ಜನಾರ್ದನ್ ರೆಡ್ಡಿ ಮೇಲೆ ಆಪಾದನೆ ಮಾಡಲಿಲ್ಲ. ಅವ್ರು ಯಾರು ಜಾತಿ ತಗೊಂಡಿಲ್ಲ, ಇವ್ರು ಯಾಕೆ ಜಾತಿ ತಗೊಂತಾ ಇದ್ದಾರೆ?
ಆಮೇಲೆ
ಮೀಸಲಾತಿ ಕೊಟ್ಟರು, ಹೋರಾಟ ಮಾಡಿದ್ರು. ಅವತ್ತಿನ ಸಂದರ್ಭದಲ್ಲಿ ಬಿಜೆಪಿ ಸೆವೆನ್ ಪಾಯಿಂಟ್ ಮೀಸಲಾತಿಯನ್ನು ಕೊಡಿಸಿತು. ಅವತ್ತು ಯಾಕೆ ಸಮುದಾಯ ನಮ್ಮ ಬಿಜೆಪಿ ಒಬ್ಬರಾದ್ರೂ ಗೆದ್ರ? ಇವತ್ತು ಸಮಾಜ ಅಂತ ತಗೊಂತ ಇದೀವಲ್ಲ, ಯಾಕೆ ನಮ್ಮ ಸಮಾಜಕ್ಕೆ ಅವತ್ತು ಮೀಸಲಾತಿ ಕೊಟ್ಟರು ನಾವು ಯಾಕೆ ಗೆಲ್ಲಿಸಲಿಲ್ಲ? ನಾವು ಅವಲೋಕನ ಮಾಡ್ಕೋಬೇಕಲ್ಲ. ಈಗ ರಾಮುಲು ಸರ್ ಎರಡು ಸಲ ಸೋತಿದ್ದಾರೆ, ಯಾಕೆ ಸೋತಿದ್ದಾರೆ? ನಾವು ಮುಖಂಡರುಗಳಾದವರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನಾವು ಯಾಕೆ ಸೋತಿದ್ದೀವಿ, ನಮ್ಮಿಂದ ಏನ್ ತಪ್ಪಾಗಿದೆ ಅನ್ನೋದ್ರ ಅದು ಅವಲೋಕನ ಮಾಡ್ಕೊಳ್ಳೋಂತ ಬಿಟ್ಟು ಅವರಿಗೆ ಜಾತಿನಂತ ಕಟ್ಟಬಾರ್ದು. ದಯವಿಟ್ಟು ಅವರ ಬೆಳವಣಿಗೆಗೆ ನಾವೇ ಅಡಿಗೆ ಅವ್ರಿಗೇನ ಕಲ್ಲಾಕಂತ ಪರಿಸ್ಥಿತಿ ನಾವು ಯಾರು ಮಾಡಬಾರ್ದು. ಈಗ ಹೇಳಿದ್ರು ಜನಾರ್ದನ್ ಜನಾರ್ದನ್ ರೆಡ್ಡಿ ಸಮಾಜವನ್ನು ಎಲ್ಲೂ ಕೂಡ ಯಾವ ಮೀಡಿಯಾದಲ್ಲೂ ಕೂಡ ಉಪಯೋಗ ಮಾಡಿಲ್ಲ, ಸಮಾಜದ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. ಅವರ ಸ್ನೇಹದ ಬಗ್ಗೆ, ಅವರ ವ್ಯವಹಾರಿಕವಾಗಿ ಬಗ್ಗೆ ಹೇಳಿದ್ದಾರೆ. ಇದಕ್ಕೆ ಸಮಾಜವನ್ನು ತರ್ತಕ್ಕಂಥ ಕೆಲಸ ಕೆಲ ಮುಖಂಡರುಗಳು ದಯವಿಟ್ಟು ಹೇಳಿದ್ರು. ಕ್ಷಮೆ ಕ್ಷಮೆ ಕೇಳಕ್ಕೆ ಏನ್ ಪ್ರಶ್ನೆ ಇದೆ ಅದರಲ್ಲಿ? ಏನಂತ ಕೇಳಬೇಕು ಕ್ಷಮೆ ಹೇಳ್ರಿ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ಏನ್ ಏನ್ ಹೇಳಿದಾರೆ ಜನಾರ್ದನ್ ರೆಡ್ಡಿ ಅವ್ರು ಕ್ಷಮೆ ಕೇಳಕ್ಕೆ?
ಅಲ್ಲ, ಈಗ
ನಾವು ನೋಡಿದ್ವಿ, ನಾವ್ ಯಾರು ನೋಡಿದೀವಿ ಅವ್ರ ಸಂಬಂಧಗಳನ್ನ? ಇಲ್ಲಿ ಮುಂದೆ ನಾವು ಮಾತಾಡ್ತೀವಿ, ಅವ್ರ ಸಂಬಂಧ ನಾವು ಯಾರಾದ್ರೂ ನೋಡಿದೀವ? ಅವರ ಸ್ನೇಹವನ್ನು ನಾವು ಯಾರಾದ್ರೂ ನೋಡಿದೀವ? ಅವರ ಸ್ನೇಹ ಇಡೀ ಕರ್ನಾಟಕಕ್ಕೆ ಮಾದರಿ ಆದಂಥ ಸ್ನೇಹ ಇತ್ತು. ಆ ಮಾದರಿ ಆದಂಥ ಸ್ನೇಹದಲ್ಲಿ ಬಿರುಕು ಬರೋ ಕಾರಣ ಏನಂತ ಹುಡುಗರು ಯಾರು ಇಲ್ಲಲ್ಲ. ಸ್ನೇಹವನ್ನ ಮುಂದುವರ್ಸ್ತಕ್ಕಂಥ ಕೆಲಸ ಮಾಡ್ಬೇಕು ನಾವು. ಮುಂದಿನ ದಿನಮಾನಗಳಲ್ಲಿ ನಾಯಕರನ್ನ ದೊಡ್ಡ ಮಟ್ಟಕ್ಕೆ ಬಳಸ್ತಕ್ಕಂಥ ಕೆಲಸ ಮಾಡಬೇಕು ಹೊರತಾಗಿ ನಾವು ಅವರನ್ನ ದೂರ ಮಾಡ್ತಕ್ಕಂಥ ಕೆಲಸ ನಾವು ಯಾರು ಮಾಡಬಾರ್ದು. ಹೌದ್ ತಾನೆ? ಈಗ ನಮ್ಮ ಸಮಾಜದ ವ್ಯಕ್ತಿ ಬೆಳೀತಾನಂತಂದ್ರೆ ಆ ವ್ಯಕ್ತಿಗೆ ಎಲ್ಲಾ ಸಮಾಜವನ್ನು ಆರ್ಥಿಕವಾಗಿ ಮತ್ತು ಸಂಪನ್ಮೂಲಗಳಾಗಿ ಎಲ್ಲವನ್ನು ಸರಿಪಡಿಸಿದ ಮಾತ್ರ ವ್ಯಕ್ತಿ ಬೆಳೀತಾನ.
ಸರಿ ಬಂಗ.
ಸುಂದರ ಚುನಾವಣೆಯಲ್ಲಿ ನಾನು ಕೂಡ ಅಲ್ಲಿ ಹೋಗಿದ್ದೆ, ನನಗೂ ಕೂಡ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಕೊಟ್ಟಿದ್ರು. ಅಲ್ಲಿ ವಾಸ್ತವಿಕವಾಗಿ ನಡೆದದ್ದು ನಾನು ಹೇಳ್ತಾ ಇದ್ದೀನಲ್ಲ, ಅದೇ ಚುನಾವಣೆ ಅವ್ರ ಗ್ಯಾರಂಟಿ, ಸರ್ಕಾರ ಗ್ಯಾರಂಟಿ ಕೊಟ್ಟಂತೆ ಅದ್ರ ಉಪಯೋಗ ಯಾವ ರೀತಿ ತಗೋಬೇಕನ್ನೋದು ಸರ್ಕಾರ ಮಾಡ್ತಾ ಇದೆ. ಆ ಒಂದು ಕಾರಣದಿಂದ ಸೋತಿ ವಿನಾಗಿ ಸ್ವತಃ ಮುಖ್ಯಮಂತ್ರಿಗಳೇ ಮೂರು ದಿವಸ ಬಂದು ಕೂತ್ಕೊಂಡ್ರೆ ಅಲ್ಲಿ ಗ್ರಾಮ ಪಂಚಾಯತಿ ವೈಸ್ ಮೀಟಿಂಗ್ ಮಾಡಿದ್ರು. ನಮ್ಮ ಲೀಡರ್ಗಳು ಬಂದ್ರು. ನಾವು ಹೇಳಿದ್ವಲ್ಲ, ಈ ಗ್ಯಾರಂಟಿಯಿಂದ ಅಥವಾ ನಮ್ಮಲ್ಲಿ ಇನ್ನೂ ಸ್ವಲ್ಪ ಪ್ರಯತ್ನ ಸ್ವಲ್ಪ ಮಾಡ್ಬೋದಿತ್ತೇನೋ, ಎಲ್ಲೂ ಕೂಡ ಜನಾರ್ದನ್ ರೆಡ್ಡಿ ರಾಮುಲು ಅವ್ರ ಸೋಲಾಗಿದೆ ಅಂತ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಇವರೇ ಸ್ವತಃ ತಾವೇ ತಮ್ಮಷ್ಟಕ್ಕೆ ತಾವೇ ಹೇಳಿಕೆ ಕೊಟ್ಟರು.
ಸಹಜ ಉಸ್ತುವಾರಿ ಸಚಿವ ಉಸ್ತುವಾರಿಗಳು ಬಂದಿರ್ತಾರೆ, ಕಮಿಟಿ ಮಾಡಿದ್ರು, ಅವ್ರ ನೇತೃತ್ವ ಮತ್ತೆ ಸರ್ಕಾರಕ್ಕೆ ತಗೊಂಡ್ರೆ ಆಲ್ರೆಡಿ ಹೇಳಿದ್ರಲ್ಲ, ಅವತ್ತೇ ಹೇಳಿದಾರೆ ಸದಾನಂದ ಗೌಡರು.
ಸದಾನಂದ ಗೌಡರು ಕಮಿಟಿ ಮಾಡಿದ್ರು, ಆ ಕಮಿಟಿ ರಿಪೋರ್ಟ್ ಬಂದಿದೆಯಾ?
ಏನು ಹೇಳಿದ್ದಾರೆ, ನಾನು ಇನ್ನೂ ಕೊಟ್ಟಿಲ್ಲ, ಕೊಡ್ತೀನಿ, ಅವತ್ತೇನು ಹೇಳಿಕೆ ಕೊಟ್ಟಲ್ಲ, ಅವ್ರು ಅವರೇ ಸ್ವತಃ ಹೇಳಿದಾರೆ ಸದಾನಂದ ಗೌಡರು. ಆ ಕೋರ್ ಕಮಿಟಿ, ನಾನು ಒಂದು ವಿಷಯ, ಕೋರ್ ಕಮಿಟಿ ಆದಂಥ ಸಂದರ್ಭ, ಕೋರ್ ಕಮಿಟಿ ಅನ್ನೋದು ಏನಂದ್ರೆ ಆಂತರಿಕವಾಗಿ ಇರ್ತಕ್ಕಂಥ ವಿಷಯವನ್ನೇ ಕೋರ್ ಕಮಿಟಿ. ಆ ವಿಷಯನ ತೊಗೊಂಬಂದು ಈಗ ನನ್ನ ನಾವೇನೇ ತಪ್ಪು ಮಾಡಿದ್ರು ಕೋರ್ ಕಮಿಟಿಯಲ್ಲಿ ನಮಗೆ ಕೇಳೇ ಕೇಳ್ತಾರೆ. ಅದನ್ನು ತೊಗೊಂಬಂದು ನಾವು ಹೊರಗಡೆ ಇವತ್ತು ನಮ್ಮದು ಸೋತಿರ್ಬೋದು, ಆದರೆ ನಾಯ ನಾಯಕರಾಗಿದ್ದೀವಲ್ಲ, ಮುಂದಿನ ದಿನಮಾನ ಗೆಲುವು ಸಾಧಿಸ್ಬೇಕಲ್ಲ ನಾವು. ಅದ್ರ ಕಡೆ ದಿಕ್ಕನ್ನು ಯೋಚನೆ ಮಾಡಬೇಕು ಅಂತ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು.
ಅಲ್ಲ, ಆದರೂ ಅಲ್ಲ, ಅವರು ಬಹಿರಂಗ ಪಡಿಸ್ಲಿ.
ಸಂಬಂಧಗಳು ಮತ್ತು ವ್ಯಾವಹಾರಿಕವಾಗಿ ಒಂದು ಇದರಲ್ಲಿ ವಿಷಯ ಒಂದು ಬಹಳ ಪರ್ಟಿಕ್ಯುಲರ್ ಕಾಣ್ತಾ, ಒಂದು ಆಪ್ತ ಮಿತ್ರ ಸ್ನೇಹಿತರು ಇದ್ದಂತ ಇದ್ದವರು ಯಾಕೆ ಬಿಡುಗಡೆ ಆದ್ರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಮುಖಂಡರು.
ಹ್ಮ್
ಮೂಲ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ ಯಾರಾದ್ರು.
ಅಲ್ಲ, ಬೇರೆ ಜಿಲ್ಲೆಯಲ್ಲಿ
ಜನಾರ್ದನ್ ರೆಡ್ಡಿ ಪ್ರತಿನಿತ್ಯನೂ ವಿರೋಧ ಮಾಡಿದ್ದಾರೆ ಅವರು, ಚುನಾವಣೆಯಲ್ಲೂ ವಿರೋಧ ಮಾಡಿದ್ದಾರೆ ಅವರು, ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಟ್ಕೊಂಡು ಮತ್ತೆ ವಿರೋಧ ಮಾಡ್ತಾ ಇದ್ದಾರೆ ಅವರು. ಪ್ರಶ್ನೆ ಯಾರಿಗೆ ಮಾಡ್ತಾರೆ? ಆದ್ರೆ ಬೋಸರಾಜ್ ಅವರು ಮೊನ್ನೆ ಹೇಳಿದ್ರಲ್ಲ, ಆ ವಿಷಯಕ್ಕೆ ಯಾಕೆ ಹೇಳಿಕೆ ಕೊಡಲಿಲ್ಲ ಇವರು? ಕಾಟಿಗೆಯಲ್ಲಿ ಕುತ್ಕೊಂಡು ಮಾಡಿರಲ್ಲ ಪ್ರೆಸ್ ಮೀಟು, ಗಂಗಾವತಿ ಎಲ್ಲ ಮಾಡಿರಲ್ಲ, ಅವ್ರು ಯಾಕೆ ಕೊಡಲಿಲ್ಲ?
ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿ ಶ್ರೀರಾಮನ್ ಇಬ್ಬರು ಕಳ್ಳರು ಅಂತ ಹೇಳ್ಯಾರ.
ಬೋಸರಾಜ್ ಅವ್ರು ಏನು ಹೇಳಿದ್ರು? ಕಾರಣ ಅದ್ರ ಬಗ್ಗೆ ಯಾಕೆ ಹೇಳಿಕೆ ಕೊಡಲಿಲ್ಲ? ಗಂಭೀರವಾಗಿ ಯೋಚನೆ ಮಾಡಬೇಕು. ತಮ್ಮ ನಾನು ಒಂದೇ ವಿಷಯ ಹೇಳೋದು, ಸಮಾಜವನ್ನು ಇದರಲ್ಲಿ ತರ್ತಕ್ಕಂಥ ಕೆಲಸ ಮಾಡಬೇಡಿ. ಮುಂದಿನ ದಿನಮಾನಗಳಲ್ಲಿ ಆ ಕೆಟ್ಟ ಪದವನ್ನು ನಮ್ಮ ಸಮಾಜ ಯುವಕರ ಮೇಲೆ ಹಾಕಬೇಡಿ ದಯವಿಟ್ಟು. ಯಾಕಂತಂದ್ರೆ ಸಾರ್ವಜನಿಕವಾಗಿ ಎಲ್ಲರೂ ನೋಡ್ತಾ ಇದ್ದಾರೆ, ಮಾಧ್ಯಮ ಮುಖಾಂತರ ನಾವೆಲ್ಲ ಅದನ್ನು ಮಾತಾಡೋದ್ರಿಂದ ಮುಂದೆ ನಾವು ಕೆಲ ಯುವ ಮುಖಂಡರುಗಳು ಬೆಳೀತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ನಮಗೆ ಬೇಕಲ್ಲ, ಎಲ್ಲ ಜಾತಿಯವರು ನಮಗೆ ಬೇಕು.
ಅಲ್ಲ, ಈಗ
ನಾವು ಜಾತಿ ಅಂತಂದ್ರೆ ಯಾಕೆ ಹಂಚ್ಕೋಬೇಕು? ನಮಗೆ ಜಾತಿ ಮುಖ್ಯ ಜೊತೆಗೆ ಎಲ್ಲ ಸಮಾಜದ ಹೊಂದಾಣಿಕೆ ಹೋದ್ರೆ ಮಾತ್ರ ನಮ್ಮ ಬೆಳವಣಿಗೆ ಸಾಧ್ಯ ಅಲ್ಲ.
ಅಲ್ಲ
ಮಾಡಿದ್ರು ಇವತ್ತು ನಿನ್ನೆ ಕುಂತ್ಕೊಂಡು ವಿರೋಧ ಮಾಡಿದ್ರು ಅವರೇ, ಬೇರೆ ಯಾರು ಅಲ್ಲ. ಅವತ್ತೇ ಚುನಾವಣೆಗೆ ಬಂದು ವಿರೋಧ ಮಾಡಿದ್ರು. ಬೇರೆ ಜಿಲ್ಲೆಯಿಂದ ಬಂದಾಗ ಯಾಕೆ ಬೇರೆ ಜಿಲ್ಲೆಯಿಂದ ಯಾರು ಬಂದು ಗೆದ್ದಿರೋ ನಾನು ಕೇಳ್ತಾ ಇದ್ದೆ.
ಅಲ್ಲ, ಇಲ್ಲೇ ನಮ್ಮಲ್ಲೇ ಇದಾರಲ್ಲ, ತಂಗಡಿಗೆ ಅವ್ರು ಇದಾರಲ್ಲ.
ತಂಗಡಿಗೆ ಅವ್ರು ಯಾವ ಊರು? ಅವತ್ತು ಹೇಳಿಕೆಗಳು ನಮ್ಮ ಇಲ್ಲಿನ ಮುಖಂಡರಿಗೆ ಕೊಟ್ಟರು.
ದಡಸೂರು ಬಸವರಾಜ
ಹಾಂ, ಬಸವರಾಜ ಅಡಿಸಿದ್ರು ಅದಲ್ಲ, ಮತ್ತು ಮಲ್ಲಿಕಾರ್ಜುನ ಅಲ್ಲಿಗೆ ಹೋದ್ರು.
ನಮಗೆ ಈಗ ನೆಲೆಗಳು ಎಲ್ಲಿ ರಾಜಕೀಯವಾಗಿ ಎಲ್ಲಿ ನೆಲೆ ಸಿಗುತ್ತೋ ಅವರಿಗೆ ಎಲ್ಲಿ ಪುನರ್ಜನ್ಮ ಸಿಗುತ್ತೋ ಅನ್ನೋದು ಅವರು ಯೋಚನೆ ಮಾಡಿರ್ತಾರೆ. ಆ ಯೋಚನೆ ಪ್ರಕಾರ ಬಂದು ಚುನಾವಣೆ ಮಾಡ್ತಾರೆ, ಎಲ್ಲರೂ ಇದ್ದಾರೆ.
ಅಮರೇಗೌಡ ಬಯ್ಯಾಪುರ.
ಹಾಗಾಗಿ ದಯವಿಟ್ಟು ಇದಕ್ಕೆ ಸಮಾಜವನ್ನು ಅಂಟಿಸ್ತಕ್ಕಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಆಮೇಲೆ ರಾ ಇವರ ಕ್ಷಮೆ ಕೇಳ ಕ್ಷಮೆ ಕೇಳತಕ್ಕಂಥ ಪ್ರಶ್ನೆಯೇ ಇಲ್ಲ. ಬೇಕಾದ್ರೆ ಜನಾರ್ದನ್ ರೆಡ್ಡಿ ಅವ್ರನ್ನ ನಾವು ಗಂಗಾವತಿಯಿಂದ ಹುಲಿಗಿ ಕರ್ಕೊಂಡ್ಬರ್ತೀವಿ, ಇಲ್ಲ ಧರ್ಮಸ್ಥಳಕ್ಕೆ ಕರ್ಕೊಂಡ್ಬರ್ತೀವಿ, ಬನ್ನಿ ಆಣೆ ಮಾಡಿ ಅವ್ರು ಕರ್ಕೊಂಬರ್ಲಿ.
ಇಲ್ಲ ಇಲ್ಲ, ಬಳ್ಳಾರಿ ಕಲ್ಯಾಣ ಮಂಟಪ ಐತಲ್ಲ ಬಳ್ಳಾರಿ.
ಏನಂತ ಆಣೆ ಮಾಡಬೇಕು?
ನಾವು ಇವರಿಂದ ಬೆಳೆದಿಲ್ಲ,
ಅಲ್ಲ, ಯಾರು ಯಾರಿಂದ ಬೆಳೆದಾರ?
ಸಂಪ ಸಂದರ್ಭದಲ್ಲಿ
ಅಂದ್ರೆ ರಾಮುಲವರಿಂದ.
ರೆಡ್ಡಿ ಅವ್ರದ.
ಹೌದು,
ಅಂದ್ರೆ ರೆಡ್ಡಿ
ರೆಡ್ಡಿ ಅವರ ತಲೆ, ರಾಮುಲು ಅವರ ದೇಹ
ಬಲ, ಜನಬಲ.
ಬಲ, ಇವರಿಂದ ಇಬ್ಬರು ಬೆಳೆದಿದ್ದಾರೆ. ನಾನು ಅವರಿಗೂ ಕೂಡ ಹೇಳಿದ್ದೀನಿ, ಜನಾರ್ದನ್ ರೆಡ್ಡಿ ಅವರು, ದಯವಿಟ್ಟು ನಿಮ್ಮ ಸ್ನೇಹವನ್ನು ಮುಂದುವರ್ತಕ್ಕಂಥ ಕೆಲಸ ಮಾಡಿ. ನಾವ್ಯಾರೋ ಕೆಲವು ಇಂದ ಕಿವಿ ಕಟ್ ಕಟ್ತಕ್ಕಂಥ ಕೆಲಸ ದಯವಿಟ್ಟು ಯಾರು ಮಾಡಬಾರ್ದು. ಅವರ ಸ್ನೇಹವನ್ನು ಮತ್ತು ಅವರ ಮುಂದಿನ ರಾಜಕೀಯ ಜೀವನವನ್ನು ಬೆಳವಣಿಗೆ ನಾವೆಲ್ಲರೂ ನೋಡಬೇಕಾಗಿದೆ. ಆದರೆ ಅದನ್ನು ಅಂತ್ಯ ಆಡ್ತಕ್ಕಂಥ ಕೆಲಸ ನಾವು ಯಾರು ಮಾಡಬಾರ್ದು.
ಆದರೂ ಯಮನೂರಪ್ಪ ಅವ್ರೆ,
ಅದರಲ್ಲಿ ಕುತಂತ್ರ ಐತೆ, ಬೆಂಕಿ ಬೆಂಕಿ ಹಚ್ಚೋ ಕೆಲಸ ಇದೆ.
ಇಡ ಏ ಅಲ್ಲಪ್ಪ, ಅದನ್ನಲ್ಲಪ್ಪ, ಇಡೋರಿಗೆ
ಆ ಕೆಲಸ ಪ್ರಥಮವಾಗಿ ಧ್ವನಿ ಎತ್ತಿದ್ರೆ ನಾನು ಶ್ರೀರಾಮನ ಬಗ್ಗೆ ಮತ್ತು ಜನಾರ್ದನ ಬಗ್ಗೆ.
ಕ್ಲಿಯರ್ ಮಾತು.
ಡಿ ಸಿ ಬಂದು ತಾಲೂಕು ಇವ್ರಿಗೆ ತಾಲೂಕು ದಂಡದಕ್ಕೆ ಮನವಿ ಕೊಟ್ಟೆ ನಾನು. ಇನ್ನಾದ್ರೂ ನನ್ನ ಹತ್ರ ಪೇಪರ್ ಕಟ್ಟಿಂಗ್ ಅದಾವ. ಯಾಕಂದ್ರೆ ನಮ್ಮ ಮೇಲೆ ಇದರ ಉದ್ದೇಶ ಏನಪ್ಪ ಅಂದ್ರೆ ಶ್ರೀರಾಮುಲು ಆಯಿತು, ಜನಾರ್ದನ ರೆಡ್ಡಿ ಆಯಿತು, ಯಾವುದೇ ದೇಶ ಇಲ್ಲ, ಇವತ್ತಿನ ನಾಳೆ ಒಂದೇ ಆಗೇ ಆಗ್ತಾರೆ. ದಯವಿಟ್ಟು ಕೆಲವೊಂದು ಯಾರೋ ಒಬ್ರು ಹೊರ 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 ಜಿಲ್ಲೆದವರು, ಹೊರ ತಾಲೂಕಿನವರು ಇದ್ರ ಉಳಿಂಡಾಕತ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಿದ್ರು. ಅವಕ್ಕೂ ಹೇಳಿಕೆ ಕೊಟ್ಟಿವಿ, ಮೊನ್ನೆ ಕೂಡ ಹೇಳಿಕೊಟ್ಟಿವಿ.
ಅಲ್ಲ, ನಿನ್ನೆ ಮಾಡಿದ
ಇದರಲ್ಲಿ.
ಅಲ್ಲ,
ಲೋಕ
ನಿನ್ನೆ ಮಾಡಿ
ಶ್ರೀರಾಮುಲು ಅವರು ಕುಮ್ಮಕ್ಕಿಲ್ದಂಗೆ ಇಲ್ಲಿ.
ಸಮಾಜದ ಮುಖ್ಯವಾಹಿನಿ.
ಜನಾರ್ದನ್ ರೆಡ್ಡಿಯವರ ವಿರೋಧ ಮಾಡತಕ್ಕಂಥವ್ರು ಎಸ್ ಕ್ಲಿಯರ್.
ಅಲ್ಲಣ್ಣ, ಶ್ರೀರಾಮುಲು ಅವರು ಕುಮ್ಮಕ್ಕಿಲ್ದಂಗೆ
ಜಿಲ್ಲೆಯಲ್ಲಿ ಹೇಳ್ಬೋದಿತ್ತಲ್ಲ, ಹೇಳ್ಬೋದಿತ್ತಲ್ಲ ಎಲ್ಲ ಜಿಲ್ಲೆಯಲ್ಲಿ
ಎಲ್ಲ ಜಿಲ್ಲೆಯಲ್ಲೂ ಹೇಳ್ಬೇಕಾಗಿತ್ತು. ಸರ್,
ಸ್ವಾಮೀಜಿಯವರ ನೇತೃತ್ವ ತಗೋಬೋದಿತ್ತಲ್ಲ.
ಕೆ
ಶ್ರೀರಾಮುಲು ಅಲ್ಲಿ.
ಇದಕ್ಕೆ ರಾಮುಲು ಅವ್ರನ್ನ ಜಾತಿಗೆ ತರಕ್ ಹೋಗ್ಬಾರ್ದು. ಅವರು ಜಾತಿ ಮೀರಿ ಬೆಳೆದಂತ ವ್ಯಕ್ತಿ, ಅವ್ರನ್ನ ಮತ್ತೆ ಜಾತಿಗೆ ತಂದು ಅವ್ರನ್ನ ಕುಂಟಂತ ಕೆಲಸ ಮಾಡಕ್ ಹೋಗ್ಬೇಡಿ. ಮುಂದೆ ಎಲ್ಲಾ ಜಾತಿಯವರು ಬೇಕು ಚುನಾವಣೆ ಮಾಡೋಣ. ಅವ್ರನ್ನ ನಾವು ಜಾತಿ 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 ಅಂತ ಬಿಂಬಿಸಿ ಅವ್ರನ್ನ ಮತ್ತೆ ಕೆಳತಕ್ಕಂಥ ಕೆಲಸವನ್ನು ಮಾಡಬೇಡ್ರಿ. ಅನ್ಯ ಜಾತಿಯವರು ಕೂಡ ಅವ್ರನ್ನ ಬೆಳವಣಿಗೆ ಮಾಡಲಿ ಅನ್ನೋದು ನನ್ನ ಉದ್ದೇಶ.
ಅಲ್ಲ, ಇದು ಇದು
ದಯವಿಟ್ಟು ಇದನ್ನ ಮುಂದೆ ಮತ್ತೆ ಮುಂದುವರೆದವರು ಹೇಳಿಕೆಗಳು ಕೊಟ್ಟರೆ ಕೂಡ ನಾವು ಕೂಡ ಮುಂದುವರೆದ ಹೇಳಿಕೆ ಕೊಡ್ತೀವಿ.
ರಮೇಶ್ ಅವರು, ಇದು ನಿಲ್ ರಮೇಶ್ ಅಲ್ಲ, ಯಮನೂರಪ್ಪ, ಇದು ನಿಲ್ಬೇಕಂದ್ರೆ ರೆಡ್ಡಿಯವರು ಕೂಡ ಸ್ವಲ್ಪ ಪರೋಕ್ಷವಾಗಿ ಟಾಂಗ್ ಕೊಡೋದು ನಿಲ್ಬೇಕು.
ಸರಿ, ಎಲ್ಲಿ ಕೊಟ್ಟಿದ್ದಾರೆ?
ಹೆಂಗೆ ಹೇಳಿ, ಒಂದು ಒಂದು ಹೇಳ್ತೀನಿ ಯಮನೂರಪ್ಪ, ಫಸ್ಟಿಂದ.
ಪರೋಕ್ಷವಾಗಿ ಎಲ್ಲಿ ಕೊಟ್ಟಿದ್ದಾರೆ?
ಆತಗೆ ಇದು ಟಚೇ ಇಲ್ಲ. ಡೈರೆಕ್ಟರ್ ಆಗಿ ಜನಾರ್ದನ್ ರೆಡ್ಡಿ ಸಾಹೇಬ್ರ ಹೆಸರು ತಗೊಂಡ್ಬಿಟ್ರು ಇವರು. ಯಾರೋ ಶ್ರೀರಾಮುಲು ಸರ್ ಜನಾರ್ದನ್ ರೆಡ್ಡಿ ಸಾಹೇಬ್ರ ಹೆಸರು ತಗೊಂಡ್ಮೇಲೆ ಮಳೆ ಮರುದಿನ ಈತ ಪ್ರೆಸ್ ಮೀಟಿಂಗ್ ಮಾಡಿದ.
ಅಲ್ಲ, ಆದರೂ ನಾನು
ಯಾರೋ ಜನಾರ್ದನ್ ರೆಡ್ಡಿ ಸಾಹೇಬ್ರು. ಈಗ ಅದು ಸಂಬಂಧ ಇಲ್ಲದ ಸಡನ್ ಆತನ ಹೆಸರು ತಗೊಂಡ ಮತ್ತೆ ಯಾರು ಸುಮ್ಕಿರ್ತಾರಲ್ಲ.
ಅಲ್ಲ, ಇವ್ರು ಏನು ಹೇಳಿದ್ರೆ ನಾನಿಲ್ಲ, ನಾನು ಹೇಳಿಲ್ಲ ಹೈಕಮಾಂಡಿಗೆ ಆ ಥರ ಹೇಳಿಲ್ಲ, ವರದಿನೇ ಸದಾನಂದ ಗೌಡ ಕೊಟ್ಟಿಲ್ಲ ಅಂದಿದ್ರೆ ಮುಗಿದೋಗ್ಬಿಡೋದು.
ನಾನು ಒಂದೇ ವಿಷಯ ಹೇಳ್ಬಿಡ್ತೀನಿ ಕೇಳ್ರಿ. ಈ ಸ್ನೇಹ ಹದಿನಾಲ್ಕು ವರ್ಷ ಏನು ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ನಲ್ಲಿ ಕೆಲ ಕಾಣದ ಕೈಗಳು ಸ್ವಲ್ಪ ವಿಷ ಬೀಜವನ್ನು ಬಿತ್ತಾರೆ. ಕ್ಲಿಯರ್. ನೀವು ಹೇಳಿದ್ರಲ್ಲ, ಆ ಒಂದೇ ವಿಷಯ ಹೇಳ್ಬಿಟ್ರೆ ಮುಗಿದೋಗಿತ್ತು ಅಂತ ನಾನೊಂದು ಹೇಳ್ತಾ ಇದ್ದೀನಿ.
ಆಮೇಲೆ
ವ್ಯತ್ಯಾಸ ಆಗಿದೆ, ಆ ವ್ಯತ್ಯಾಸವನ್ನು ಸರಿಪಡಿಸ್ಕೋಬೇಕು. ಅಂತ ಸ್ನೇಹವನ್ನು ವ್ಯತ್ಯಾಸ ಆಗಿದ್ದಕ್ಕೆ
ಅಲ್ಲ, ನಿನ್ನೆ ಒಬ್ರು ಮುಖಂಡರು ಮಾತಾಡ್ತಾ ಗಂಗಾವತಿ ನಗರದಲ್ಲಿ ಅಭಿವೃದ್ಧಿ ಶೂನ್ಯ ಆಗ್ಯದ, ರೋಡ್ಗಳೆಲ್ಲ ತೆಗ್ಗು ಬಿದ್ದೋಗ್ಯಾವ, ಹಿಂದಿನ ಬಿಜೆಪಿ ಗೌರ್ಮೆಂಟ್ ಇಂದ ತಂದು ಮಾಡ್ಯಾರ, ಜನಾರ್ದನ್ ರೆಡ್ಡಿ ಅವ್ರದ್ದು ಏನು ಒಂದು ರೂಪಾಯಿ ಇಲ್ಲ ಅಂತೇಳಿ ಆರೋಪ ಮಾಡಿದ್ರು.
ಇನ್ನೊಂದು
ಇದ್ರ ಬಗ್ಗೆ ಏನು ಹೇಳ್ತಾರೆ?
ಆಮೇಲೆ.
ಹೆಂಗೂರು
ಅಲ್ಲ, ಈಗ ಹೇಳ್ರಿ ಇದ್ರ ಬಗ್ಗೆ.
ರಸ್ತೆಗಳು ಅಭಿವೃದ್ಧಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ರಸ್ತೆ ಕಾಮಗಾರಿಗಳು ನಡೀತಾ ಇದ್ದಾವೆ. ಈಗಾಗಲೇ ಕೆ ಕೆ ಆರ್ ಡಿ ಬಿಯಿಂದ ನಮ್ಮ ಕ್ಷೇತ್ರಕ್ಕೆ ಎರಡು ವರ್ಷದಲ್ಲಿ ಐವತ್ತು ಕೋಟಿ ಕೆಲಸ ಬಂದಿದೆ. ನಮಗೇನು ಕಾಣ್ತಾ ಇದೆ ಅಂದರೆ ನಗರದಲ್ಲಿ ಕೆಲವು ರಸ್ತೆಗಳು ಹಾಳಾಗಿದ್ದು ಸತ್ಯ, ಈಗ ಆಲ್ರೆಡಿ ಅದನ್ನು ಕೊಟ್ಟಿದ್ದೀವಿ, ಮಾಡ್ತೀವಿ. ಈ ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ಐವತ್ತು ಕೋಟಿ ಕೆಲಸ ನಡೀತಿದೆ. ನಗರ ಭಾಗದಲ್ಲಿ ಈಗಾಗಲೇ ನಗರೋತ್ಥಾನದ ಟೆಂಡರ್ ಫೈನಲ್ ಆಗಿದೆ. ಹಂಗಾಗಿ ಇನ್ನೊಂದು ವಾರ ದಿವಸದಲ್ಲೇ ನಾವು ಕೆಲಸ ಪ್ರಾರಂಭ, ಐವತ್ತು ನಲವತ್ತು ಕೋಟಿ ಪ್ರಾರಂಭ ಮಾಡ್ತೀವಿ. ಜೊತೆಗೆ ವಿಶೇಷವಾಗಿ ಒಂದು ಏಳರಿಂದ ಹತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಕೂಡ ಹಾಕ್ಸ್ಕೊಂಡ್ಬಂದಿದ್ದಾರೆ ಜನಾರ್ದನ ಸಾಹೇಬರು, ಅದು ಆಗ್ತಾ ಇದೆ. ಇಲ್ಕಲ್ಗಡ ಭಾಗದಲ್ಲಿ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಆಗ್ತಾ ಇದೆ,
ಹದಿನಾರು.
ಹದಿನಾರು ಕೋಟಿ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಮತ್ತೆ ಪಿ ಎಂ ಜಿ ಎಸ್ ಅಲ್ಲಿ ಎಂಟು ಕೋಟಿಯಲ್ಲಿ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಮತ್ತು ಎಸ್ ಟಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಯಲ್ಲಿ ನಾಲ್ಕು ಕೋಟಿ ಟೆಂಡರ್ ಕರೆದಿದ್ದಾರೆ ಪಿ ಡಬ್ಲ್ಯೂ ಡಿ. ಎಲ್ಲವನ್ನ ಇಲ್ಲಿ ನಮ್ಮ ಸರ್ಕಾರನೂ ಕೂಡ ನಮಗೆ ಸಹಕರಿಸ್ತಾರೆ, ಇದು ಕ್ಲಿಯರ್. ಯಾಕಂದ್ರೆ ಸರ್ಕಾರ ಹತ್ರ ದುಡ್ಡಿಲ್ಲ.
ಜಯನಗರದಲ್ಲಿದ್ದಂಥ ಎಸ್ ಟಿ ಆರ್ ಏನೋ ಶಿಫ್ಟ್ ಆಗುತ್ತಾ, ಅದು ಪ್ರಾಣ ಹೋದ ಚಿಂತೆ ಉಳಿಸ್ಕೊಂತೀವಿ ಅಂತ ಏನೋ ಹೇಳಿದ್ರು ನೀವು.
ಜಯನಗರದಲ್ಲಿ ಎಲ್ಲಿ ಎಸ್ ಟಿ ಹಾಸ್ಟೆಲ್ ಆಲ್ರೆಡಿ ಹೊಸ ಬಿಲ್ಡಿಂಗ್ ಆಗಿದೆ. ಹೊಸ ಬಿಲ್ಡಿಂಗ್ ಅಲ್ಲಿ ಎಸ್ ಟಿ ಹಾಸ್ಟೆಲ್ ಗರ್ಲ್ಸ್ ಮತ್ತು ಬಾಯ್ಸ್ ಇದೆ. ಇನ್ನೂ ಒಂದು ಹೊಸ ಹಾಸ್ಟೆಲ್ ಮಾಡಬೇಕಾಗಿತ್ತು, ಅದೇ ಕನಕಗಿರಿ ರೋಡಿಯಲ್ಲಿ ಮಾಡಬೇಕಾಗಿದ್ದು ಆಲ್ರೆಡಿ ಮಂಜೂರಾಗಿದೆ.
ಅಲ್ಲ, ಕನಕಗಿರಿ. ಹಾಂ ಹಾಂ.
ಅಲ್ಲಿನ ಕೆಲವರು ಅಲ್ಲಿರ್ತಕ್ಕಂಥ ನಿವಾಸಿಗಳು ಸ್ವಲ್ಪ ವಿರೋಧ ಮಾಡಿದ್ದಕ್ಕೆ ತಟಸ್ಥವಾಗಿದೆ. ಈಗಾಗಲೇ ಅದನ್ನು ಕೂಡ ಇನ್ನೊಂದು ಕೆಲವು ದಿನಗಳಲ್ಲಿ ಪ್ರಾರಂಭ ಮಾಡ್ತೀವಿ ನಾವು. ಅದನ್ನು ಯಾಕೆ ಅಲ್ಲಿ ಮಾಡಬಾರ್ದು ಅಂತ ಒಂದು ವಿಷಯನೂ ಹೇಳ್ಬಿಡ್ತೀನಿ. ಈ ಭಾಗದಲ್ಲಿ ಸಮಾಜದ ಮುಖಂಡರುಗಳು ಮತ್ತು ಎಲ್ಲರೂ ಇದ್ದೀವಿ. ವಾಲ್ಮೀಕಿ ಸರ್ಕಲ್ ಆ ಭಾಗದಲ್ಲಿ ಹೆಚ್ಚಿರೋದ್ರಿಂದ ಹುಡುಗರ ವಿದ್ಯಾಭ್ಯಾಸ ಮತ್ತು ಅವರ ಯಾವ ದುಶ್ಚಟಕ್ಕೆ ಬಲಿ ಆಗಬಾರ್ದು, ನಾವೆಲ್ಲರೂ ಇರ್ತೀವಿ, ಈ ಭಾಗ ಎಲ್ಲಾದ್ರೂ ಒಂದು ಜಾಗ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಸರ್ಕಾರ ನಾನು ಸರ್ಕಾರ ಸಭೆಗೆ ಮನವಿ ಮಾಡ್ತೀನಿ. ಯಾಕಂದ್ರೆ ಅಲ್ಲಿಂದ ದೂರ ಆಗುತ್ತೆ, ಅಲ್ಲಿ ಬಸ್ ನಿಂದ್ರಸಕ್ಕಾಗಲ್ಲ, ಅಲ್ಲಿಂದ ಬಸ್ ಅಂತೂ ನಿಂದ್ರಲ್ಲ. ಅಲ್ಲಿಂದ ಒಂದು kilometre C B S circle ನಡ್ಕೊಂತ ಬರ್ಬೇಕು. ಆ ಏರಿಯಾ ಇಂದ ಒಂದು ಕಿಲೋಮೀಟರ್ ಆಗುತ್ತೆ ಸಿ ಬಿ ಎಸ್ ಸರ್ಕಲ್, ಅಲ್ಲಿ ಬಂದು ನಡ್ಕೊಂತ ಬರ್ಬೇಕು ಹುಡುಗರು. ಅದೇ ಇಲ್ಲಿ ಈಗ ಆಲ್ರೆಡಿ ಎರಡು ಇದಾವೆ, ಜೊತೆಗೆ ಇನ್ನೊಂದಾದ್ರೂ ನಮ್ಮ ಸಮುದಾಯ ಎಲ್ಲ ಒಂದೇ ಕಡೆ ಹಾಸ್ಟೆಲ್ ಆಗುತ್ತೆ ಅನ್ನೋದು ನಮ್ಮ ಒಂದು ಒಳ್ಳೆ ಯೋಚನೆಯಿಂದ ನಿಂತದ್ದು ಹೊರತು ಕೆಟ್ಟ ಯೋಚನೆಯಿಂದ ಅಂತೂ ನಿಂತಿಲ್ಲ. ಬೇರೆ ಇದೆ.
ಅದೇ ಅದೇ ಅವೆಲ್ಲ ವಿಚಾರಗಳು ಒಂದೇ ಸಲ ಸ್ಫೋಟ ಆಗಿದೆ.
ಮುಂದಿನ ದಿನಮಾನಗಳಲ್ಲಿ ಕೆಲವು ನಾಯಕರು ಅವರವರೇ ಬಿಡ್ತಾರೆ ಬಾಯಿ, ಆಂತರಿಕವಾಗಿ ಬೇರೆ ಇದೆ, ಅದು ಯಾವ್ದು
ಹಾ.
ಇಷ್ಟೇ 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 ಅಲ್ರಿ ಈಗ.
ಆಗ್ಲಾರ್ದು ಒಳ್ಳೇದಾಗುತ್ತೆ. ಇಷ್ಟೇ ಸರ್. ಓಕೆ ಸರ್, ಧನ್ಯವಾದ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.